ಕ್ವಶನ್ ನಂಬರ್ 21 ನೋಡಿ. ಅದನ್ನು ಒಂದೊಂದೇ ವರ್ಡು ಓದಬೇಕು, ಅರ್ಥ ಮಾಡ್ಕೋಬೇಕು, ಈಕ್ವೇಷನ್ ರೂಪದಲ್ಲಿ ಬರಿಬೇಕು. To get 15% which number is to be multiply to 100 ಅಂತ ಕೇಳಿದ್ದಾನೆ, ಆಯಿತಾ? ನೆಕ್ಸ್ಟು ಟು ಗೆಟ್ 15% ನೋಡಿ, to get 15%, to get 15% which number is to be multiply with 100, with 100. ಈ ರೀತಿ ಈಕ್ವೇಷನ್ ಬರ್ಕೋಬೇಕು ನೋಡಿ. ಇನ್ನೊಂದ್ಸಲ ಹೇಳ್ತೀನಿ. To get 15% which number is to be multiply with 100, ಆಯಿತಾ? ಈ ರೀತಿ ಬರ್ಕೊಳ್ಳಿ. ಕನ್ನಡದಲ್ಲಿ ಏನು ಕೇಳಿದ್ದಾನೆ?